ಇವತ್ತು ನಮ್ಮ ಪಾಡ್ಕಾಸ್ಟ್ ಅಲ್ಲಿ ಯಾರಿದ್ದಾರೆ ಗೊತ್ತಾ? ನನ್ನ ಫೇವ್ರೇಟ್ ನನ್ನ ಫೇವ್ರೇಟ್ ಅಂತ ಹೇಳೋದಕ್ಕೂ ಮುಂಚೆ ನಾನೇನು ಹೇಳ್ತೀನಿ ಅಂತಂದ್ರೆ ಕಲಾ ಸಾಮ್ರಾಟ್. ಎಸ್, ಇವರು ಒಬ್ಬ ನಿರ್ದೇಶಕರು, ನಿರ್ಮಾಪಕರು, ನಟರು. ಅಷ್ಟೇ ಯಾಕೆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಹಲವಾರು ಅದ್ಭುತವಾದಂತಹ ಮೂವಿಗಳನ್ನ ಕೊಟ್ಟಿದ್ದಾರೆ, ಅದ್ಭುತವಾದಂತಹ ಹಾಡುಗಳನ್ನ ರಚಿಸಿಕೊಟ್ಟಿದ್ದಾರೆ. ಅಷ್ಟೇ ಯಾಕೆ, ಇವ್ರ ಬಗ್ಗೆ ಇನ್ನೂ ಹೆಚ್ಚು ಹೇಳಬೇಕು ಅನ್ನೋದಕ್ಕಿಂತ ನಮ್ಮ ಒಂದು ಫ್ಯಾಮಿಲಿ ಕೂತು ನೋಡುವಂತಹ ಹಲವಾರು ಮೂವಿಗಳನ್ನ ಕೂಡ ಇವರು ನಮಗೆ ಕೊಟ್ಟಿದ್ದಾರೆ. ಹಾಗಿದ್ರೆ ಮತ್ತೆ ತಡ, ಬನ್ನಿ ನಮ್ಮ ಜೊತೆ ಯಾರಿದ್ದಾರೆ ಅಂತ ನಾನು ನಿಮಗೆ ಪರಿಚಯ ಮಾಡ್ಕೊಡ್ತೀವಿ. ಸರ್ ನಮಸ್ತೆ, ಎಸ್ ನಾರಾಯಣ್ ಸರ್, ಹೇಗಿದ್ದೀರಾ?
ನಮಸ್ಕಾರ. ಫಸ್ಟ್ ಕ್ಲಾಸ್, ಸುಂದರವಾಗಿದ್ದೀನಿ.
ಸರ್?
Thank you.
ನೋಡಿದ್ರೇನೆ ಗೊತ್ತಾಗುತ್ತೆ ಸರ್, ಆ ಕಾಲದಿಂದ ಈ ಕಾಲದವರೆಗೂ ಇನ್ನೂ ಸ್ಮಾರ್ಟ್ ಆಗಿದ್ದೀರಾ. ಆ್ಯಂಡ್ ನನ್ನ ಫಸ್ಟ್ ಕ್ರಶ್ ನೀವು.
Oh
ಯಾ, ತುಂಬ ಚಿಕ್ಕವಳಿರುವಾಗಿ ನಾನು ನೋಡ್ಕೊಂಡು ಬಂದೆ, ಎಷ್ಟು cute cute ಆಗಿರ್ತಿದ್ರಿ, ನಿಮ್ಮ Comedy ಆಗಿರ್ಬೋದು.
okay, thank you.
ನಾನು ತುಂಬ ಎಕ್ಸೈಟ್ ಆಗ್ಬಿಟ್ಟಿದ್ದೀನಿ, ಇಷ್ಟು ಖುಷಿ ಖುಷಿಯಾಗಿ. ಅದು ನನಗೆ ಒಳಗೊಳಗಡೆನೆ ಭಯ ಆಗ್ತಿದೆ, ಓ ಸರ್ ಜೊತೆಗೆ ಮಾತಾಡ್ತೀನಿ, ಬಟ್ ಸ್ಟಿಲ್ ನಂಗೆ ತುಂಬ ಖುಷಿ ಆಗ್ತಿದೆ. ಹೇಗಿದ್ದೀರಾ ಇನ್ನೊಂದ್ಸರಿ?
ತುಂಬ ಚೆನ್ನಾಗಿದ್ದೀನಿ, ಫಸ್ಟ್ ಕ್ಲಾಸ್ ಆಗಿದ್ದೀನಿ.
ಹಾಂ,
ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪ್ರೀತಿಯಿಂದ ಮಾತಾಡಿ, ನಾನು ಪ್ರೀತಿಯಿಂದ ಉತ್ತರ ಕೊಡ್ತೀನಿ.
Thank you sir. ಇಲ್ಲ, ಆ್ಯಕ್ಚುಲಿ ನಿಮ್ಮನ್ನು ನೋಡಿದಾಗಲೇ ಅನ್ಸ್ಬಿಡ್ತು ವಾವ್ ಅಂತ. ಬಟ್ ಸ್ಟಿಲ್ ಅಂದರೆ ಸ್ವಲ್ಪ ಭಯ ಇರುತ್ತಲ್ವ, ಇಂಥ ದೊಡ್ಡ ಡೈರೆಕ್ಟರ್ ಜೊತೆಗೆ ನಾನು ಕುತ್ಕೊಂಡು ಮಾತಾಡ್ತಿದ್ದೀನಿ, ಅದು ನನ್ನ ಸೌಭಾಗ್ಯ. ಆ್ಯಂಡ್ ನಂಗೆ ನಿಮ್ಗೆ ನೋಡ್ತಾ ಇದ್ರೆ ಸರ್ ಮಾತೇ ಬರ್ತಾ ಇಲ್ಲ, ಆದರೂ ಮಾತಾಡೋಣ ಸ್ವಲ್ಪ. ಸೊ ಇವಾಗ ಹೇಗೆ ನಡೀತಾ ಇದೆ ಸರ್ ನಮ್ಮ ಇಂಡಸ್ಟ್ರಿಲಿ ನಿಮ್ಮ ಕೆಲಸಗಳೆಲ್ಲ?
ಮಾರುತ ಬಿಡುಗಡೆ ಇದೆ ಮುಂದಿನ ವಾರ,
ಹ್ಞೂ
ಅದರ ಚಟುವಟಿಕೆಗಳು ನಡೀತಾ ಇದೆ.
ಹ್ಞೂ ಹ್ಞೂ
ಸಿನಿಮಾ ಬಗ್ಗೆ ಪ್ರೇಕ್ಷಕರು ತುಂಬ ದೊಡ್ಡ ನಿರೀಕ್ಷೆ ಇಟ್ಕೊಂಡಿದ್ದಾರೆ, ನಾವು ಕೂಡ ನಿರೀಕ್ಷೆ ಇಟ್ಕೊಂಡಿದ್ದೀವಿ.
ಹಾಂ, ಓಕೆ.
ಆ ಕೆಲಸದಲ್ಲಿ ತೊಡಗಿದ್ದೀವಿ ಈಗ.
ಸೊ ಈಗ ಮಾರುತ ಮೂವಿ ರೆಡಿ ಆಗಿದೆ, ರಿಲೀಸ್ಗೆ ಎಲ್ಲ ವೇಟ್ ಮಾಡ್ತಾ ಇದ್ದೀರಾ.
ಹ್ಞೂ
ಸೊ ಮೂವಿ ಬಗ್ಗೆ, ಮೂವಿ ಇನ್ಸಿಡೆಂಟ್ಗಳೆಲ್ಲ ಹೇಗಿತ್ತು?
ನಾವು ತಗೊಂಡಿರೋದು ಒಂದು ಟಿಪಿಕಲ್ ಕಂಟೆಂಟ್.
ಓಕೆ.
ಅಂದರೆ ಇವತ್ತು ಸೋಷಿಯಲ್ ಮೀಡಿಯಾ ಹೇಗೆ ಬಳಕೆ ಆಗ್ತಾ ಇದೆ, ಅದು ಸರಿಯಾದ ರೀತಿಯಲ್ಲಿ ಬಳಕೆ ಆಗ್ತಿದೆಯಾ ಅಥವಾ ದುರ್ಬಳಕೆ ಆಗ್ತಾ ಇದೆಯಾ, ದುರ್ಬಳಕೆ ಹೇಗಾಗ್ತಾ ಇದೆ, ಯಾರು ಅದರಿಂದ ದಾರಿ ತಪ್ತಾ ಇದ್ದಾರೆ, ಯಾರು ಅದನ್ನು ಬಳಸ್ಕೊಳ್ತಾ ಇದ್ದಾರೆ, ಆ ಬಳಸ್ಕೊಳ್ಳೋದ್ರಿಂದ ಏನೆಲ್ಲ ಅನಾಹುತಗಳಾಗ್ತಾ ಇದೆ, ಅದರ ಬಗ್ಗೆ ಕತೆ ತಗೊಂಡು ಹೋಗ್ತಾ ಇದ್ದೀನಿ ನಾನು.
ಹ್ಞೂ ಹಾಂ ಹ್ಞೂ ಹಾಂ ಹಾಂ ಹಾಂ
ಯಾಕೆಂದರೆ ಇವತ್ತು ಒಂದು ಮಾಹಿತಿ ಪ್ರಕಾರ ನಮ್ಮ ದೇಶದಲ್ಲಿ
ಹ್ಞೂ
ಹದಿನೆಂಟರಿಂದ ಇಪ್ಪತ್ತೆರಡು ವಯಸ್ಸಿನ ಹೆಣ್ಣು ಮಕ್ಕಳು ಸರಾಸರಿ ಒಂದು ರಾಜ್ಯದಲ್ಲಿ ಒಂದು ಸಾವಿರ ಹೆಣ್ಣು ಮಕ್ಕಳು ಕಾಣೆ ಆಗ್ತಾ ಇದ್ದಾರೆ.
ಹ್ಞೂ ಓಕೆ.
ಕಾಣೆ ಆಗ್ತಾ ಇದ್ದಾರೆ ಮೀನ್ಸ್ ಅವ್ರು ಎಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲಿದ್ದಾರೆ, ಕನಿಷ್ಠ ಆ ಮಾಹಿತಿನೇ ಮನೇಲಿ ಪೇರೆಂಟ್ಸ್ಗಳಿಗೆ ಗೊತ್ತಿಲ್ಲ.
ಹ್ಞೂ ಹಾಂ ಓಕೆ.
ಹೇಗೆ, ಯಾಕೆ ಆಗ್ತಾ ಇದೆ, ಹೇಗೆ ಆಗ್ತಾ ಇದೆ, ಯಾತಕ್ಕಾಗ್ತಾ ಇದೆ, ಅದೇ ನನ್ನ ಸಿನಿಮಾ,
ಹ್ಞೂ ಓ ಸೂಪರ್.
ಅದೇ ನನ್ನ ಸಿನಿಮಾ.
ಓಕೆ.
ಅಂಥ ಹೆಣ್ಣು ಮಕ್ಕಳು, ಆ ರೀತಿ ಹೆಣ್ಣು ಮಕ್ಕಳಿಗೆ ಜನ್ಮ ಕೊಟ್ಟಂಥ ಪೋಷಕರು, ಅವರಿಗೆ ಈ ಸಿನಿಮಾ ಎಚ್ಚರಿಕೆಯ ಗಂಟೆ.
ಹ್ಞೂ ಹ್ಞೂ ಓ.
ಅದೇ ಸಿನಿಮಾ ಇದು.